ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮದು ಕ್ಲಾಸ್ದು ಅಡ್ಮಿಷನ್ ಶುರುವಾಗಿದೆ. ಹೊಸ ಒಂದು ಹೋದ ಬ್ಯಾಚ್ದೆಲ್ಲ ಕಂಪ್ಲೀಟ್ ಆಗಿದೆ. ಈಗ ಹೊಸ ಬ್ಯಾಚ್ ಅಡ್ಮಿಷನ್ ಶುರುವಾಗಿದೆ. ಯಾರಾದರೂ ಕೇಳಿ, ತುಂಬ ಜನ ಮಧ್ಯದಲ್ಲಿ ಕೇಳ್ಕೊಂಡಿದ್ರೆ, ಮ್ಯಾಮ್ ನಾನು ಕ್ಲಾಸಿಗೆ ಸೇರ್ಕೋಬೇಕು, ಇವಾಗ ಸೇರ್ಕೊಳ್ಳ ಅಂತ. ಮಧ್ಯೆ ಆಗಿರೋದ್ರಿಂದ ಅವ್ರನ್ನ ಕ್ಲಾಸಿಗೆ ಅಡ್ಮಿಷನ್ ತೊಗೊಳ್ಳಿಲ್ಲ. ಇನ್ನು ಕೆಲವರಿಗೆ 1ನೇ ತಾರೀಕು ಬನ್ನಿ ಅಂತ ಹೇಳಿದೆ. ನಾನು 10ನೇ ತಾರೀಕು ಅಡ್ಮಿಷನ್ ಇತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ 10ನೇ ತಾರೀಕಿಂದ ಶುರುವಾಗಬೇಕಿತ್ತು. ನಾನು 10ನೇ ತಾರೀಕಿಂದ ಹೊರಗಡೆ ಟ್ರಿಪ್ ಹೋಗಿದ್ರಿಂದ ಪೋಸ್ಟ್ಪೋನ್ ಆಯಿತು. ಈ 20ನೇ ತಾರೀಕಿಂದ ಅಡ್ಮಿಷನ್ ಶುರುವಾಗ್ತಾ ಇದೆ. ಯಾರಾದ್ರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ನೀವು ಕಲ್ತ್ಕೋಬೋದು. ಓಕೆ, ಯಾವ್ಯಾವ ಕ್ಲಾಸಸ್ ಇರುತ್ತಪ್ಪ, ಏನೆಲ್ಲ ಹೇಳ್ಕೊಡ್ತೀರಾ ಮ್ಯಾಮ್ ಅಂತ ಕೇಳ್ಬೋದು. ಏನಪ್ಪ ಇರುತ್ತೆ ಅಂದರೆ, ಫಸ್ಟು ಏನೂ ಗೊತ್ತಿಲ್ಲದವ್ರಿಗೆ ನಾವು ಕೂಡ ಬ್ಲೌಸ್ ಕೂಡ ಹೇಳ್ಕೊಡ್ತಾ ಇದ್ದೀವಿ. ಇದು ಆಲ್ರೆಡಿ ತುಂಬ ದಿನದಿಂದ ನಡೀತಾ ಇದೆ, ಮುಂದೆ ನಡೆಯುತ್ತೆ, ಇವಾಗಲೂ ಕೂಡ ಇದೆ. ನಿಮ್ಗೇನೂ ಗೊತ್ತಿಲ್ಲ ಮ್ಯಾಮ್, ನಮ್ಗೆ ಕಲಿಯೋ ಆಸೆ ಇದೆ, ಮಿಷನ್ ಮಾತ್ರ ಇದೆ. ಆಫ್ಲೈನ್ ಇರೋರಿಗೆ ಮಿಷನ್ ನಾವು ಇಲ್ಲೇ ಕೊಡ್ತೀವಿ. ಆನ್ಲೈನ್ ಇರೋರಿಗೆ ಕಂಪಲ್ಸರಿ ಮಿಷನ್ ಬೇಕೇ ಬೇಕು. ಯಾಕೆಂದ್ರೆ ನಾವು ಅಲ್ಲಿ ಮನೆಗೆ ಮಿಷನ್ ಕೊಡೋಕ್ಕಾಗಲ್ಲ, ಕಟಿಂಗ್ ಮಾತ್ರ ಹೇಳ್ಕೊಡ್ಬೋದು, ಸ್ಟಿಚಿಂಗ್ ಬಂದು ಹೇಳ್ಕೊಡೋಕ್ಕಾಗಲ್ಲ. ಹಾಗಾಗಿ ಮನೇಲಿ ಆನ್ಲೈನಲ್ಲಿ ತಗೊಳ್ಳೋರಿಗೆ ಕಂಪಲ್ಸರಿ ಮಿಷನ್ ಇರಬೇಕು. ಏನೂ ಗೊತ್ತಿಲ್ಲ, ಮಿಷನ್ ಇದೆ ನಮ್ಮ ಹತ್ರ, ಒಂದು ಸ್ಟಿಚಿಂಗ್ ಹಾಕಕ್ಕೆ ಬರುತ್ತೆ ಸಾಕು. ಸ್ಟಿಚಿಂಗು ಬರ್ತಿಲ್ಲ, ಮಿಷನ್ ಮಾತ್ರ ಇದೆ ಅಂದರೂ ತೊಂದರೆ ಇಲ್ಲ. ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು, ದಾರ ಹೇಗೆ ಏಳಿಸ್ಬೇಕು, ಅದಕ್ಕೆ ಮತ್ತೆ ಬ್ಲೌಸ್ ಕಟಿಂಗ್ ಹೇಗೆ, ಸ್ಟಿಚಿಂಗ್ ಹೇಗೆ, ಕಂಪ್ಲೀಟಾಗಿ ಬೇಸಿಕ್ಕಲ್ಲಿ ಅವ್ರಿಗೆ ಅಷ್ಟೂ ಏನೂ ಗೊತ್ತಿಲ್ಲ ಅಂದರೂ ಕೂಡ ಬ್ಲೌಸ್ ಕಟಿಂಗು ಬೇಸಿಕ್ ಕ್ಲಾಸಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಓಕೆನಾ? ಕ್ಲಿಯರ್ ಆಯಿತಾ? ಫಸ್ಟ್ ಒನ್ ಅದು. ಏನು ಗೊತ್ತಿಲ್ಲ ಅಂದರೂ ಕೂಡ ನಾವು ಬ್ಲೌಸ್ ಕಟಿಂಗ್ನ ಹೇಳ್ಕೊಡ್ತಾ ಇದ್ವಿ. ಬ್ಲೌಸ್ ಅವ್ರಿಗೆ ಅವ್ರ ಬ್ಲೌಸ್ ಹೊಲಿಯೋ ಥರ ಒಂದು ತಿಂಗಳಲ್ಲಿ ಅವರು ರೆಡಿ ಆಗ್ತಾರೆ. ಓಕೆ, ಇನ್ನು ಕೆಲವ್ರು ಇರ್ತಾರೆ, ಮ್ಯಾಮ್ ನಮಗೆ ಹೊಲಿಯೋಕ್ಕೆಲ್ಲ ಬರುತ್ತೆ, ಸೈಡಲ್ಲಿ ಫಿನಿಶಿಂಗ್ ಹಾಳಾಗ್ತಾ ಇದೆ, ಅದ್ರ ಜೊತೆಗೆ ಡಿಸೈನ್ಸ್ಗಳು ಕಲಿಬೇಕು ಮ್ಯಾಮ್ ಅಂತ ಅನ್ನೋರು ಅದು ನೆಕ್ಸ್ಟ್ ಅಡ್ವಾನ್ಸ್ ಕ್ಲಾಸ್ ಅಂದರೆ ಡಿಸೈನ್ ಕ್ಲಾಸ್ಗೆ ಸೇರ್ಕೋಬೋದು. ಅದು ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಅವ್ರಿಗೂ ಕೂಡ ಸ್ಟಾರ್ಟಿಂಗು ಅವ್ರಿಗೆ ಏನು ಗೊತ್ತಿದೆ, ಏನು ಗೊತ್ತಿಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಚೆಕ್ ಮಾಡಲಿಕ್ಕೆ ಒಂದು ಪ್ಲೈನ್ ಬ್ಲೌಸ್ ಇರುತ್ತೆ, ಆಮೇಲೆ ಲೈನಿಂಗ್ ಬ್ಲೌಸ್ ಇರುತ್ತೆ. Next boat neck, prince cut, IV neck, collar neck, ಇಷ್ಟು ಡಿಸೈನ್ಸು ಬಂದೋಗುತ್ತೆ. ಅದ್ರ ಜೊತೆಗೆ ಅದ್ರ ಜೊತೆ ಡ್ರೆಸ್ ಕೂಡ ಬರುತ್ತೆ. ಇವೆಲ್ಲ ಡಿಸೈನ್ಸ್ಗಳಿಗೂ ವಿತ್ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಬಾಹುಬಲಿ ಸ್ಲೀವ್ ಇರ್ಬೋದು, ಓಪನ್ ಸ್ಲೀವ್ ಇರ್ಬೋದು, ಈ ಥರ ಹಾಫ್ ಬಾಹುಬಲಿ ಸ್ಲೀವ್ ಬರುತ್ತಲ್ಲ, ಈ ಥರದ್ದು ಇರ್ಬೋದು. ಪ್ರತಿಯೊಂದಕ್ಕೂ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಎರಡೆರಡು ನೆಕ್ ಡಿಸೈನ್ಸ್ಗಳು ಬಂದೋಗುತ್ತೆ. ಬ್ಯಾಕ್ ಡಿಸೈನಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ಸಲ್ಲಿ ಎರಡು ಮೂರು ಬರುತ್ತೆ, ಎರಡು ಮೂರು ಏನು ಇನ್ನೂ ಜಾಸ್ತಿನೇ ಬರುತ್ತೆ. ಅದ್ರ ಜೊತೆಗಲ್ಲಿ ಬೋಟ್ ನೆಕ್ಕಲ್ಲಿ ಬ್ಯಾಕಲ್ಲಿ ಎರಡು ಮೂರು ಥರದ್ದು ಬ್ಯಾಕ್ ಡಿಸೈನ್ ಕಟಿಂಗ್ ಎಲ್ಲ ಹೇಳ್ಕೊಡ್ತೀವಿ. ಸ್ಟಿಚಿಂಗ್ ಸೇಮೇ ಆಗಿರೋದ್ರಿಂದ ಅದ್ರದ್ದು ಎಲ್ಲದ್ರದ್ದು ವೀಡಿಯೋಸ್ ಕೂಡ ಇರುತ್ತೆ. ಆಮೇಲೆ back boat neck, fronts normal neck ನಾನು ಹಾಕ್ಕೊಂಡಿದ್ದೀನಲ್ಲ, ಇದ್ರದ್ದು ವಿಡಿಯೋ ಇದೆ. ಈ ಥರದ್ದು ಪ್ರತಿ ಒಂದ್ರದ್ದು ವೀಡಿಯೋಸು ಇರುತ್ತೆ. ಅದ್ರ ಜೊತೆಗೆ ಕಟಿಂಗು ಡಬಲ್ ಡಬಲ್ ಕಟಿಂಗ್ ಇರುತ್ತೆ. ಅಂದರೆ ನೀವು ಕಮ್ಮಿ ಇದ್ರೂ ಒಂದು 15ರ ಮೇಲೆ ಡಿಸೈನ್ಸ್, 15 20ರ ಮೇಲೆ ಡಿಸೈನ್ಸ್ ಕಲ್ತಂಗೆ ಆಗಿರುತ್ತೆ. ಓಕೆ, ಕ್ಲಿಯರ್ ಆಯ್ತಲ್ವಾ? ಈಗ ನೆಕ್ಸ್ಟು, ಮ್ಯಾಮ್ ನಮ್ಗೆ ಹೊಲಿಯೋಕ್ಕೆಲ್ಲ ಬರ್ತಾ ಇದೆ, ಒಂದು ಶಾಪ್ ಮಾಡೋಣ ಅಂತ ಇದ್ದೀವಿ ಅಂತ ಅನ್ನೋರಿಗೆ ಏಕೆಂದರೆ ಅವ್ರು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು. ಹೊಲಿಯೋಕ್ಕೆಲ್ಲ ಬರುತ್ತೆ, ಫಿನಿಶಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಡಿಸೈನ್ಸ್ ಬರಬೇಕಿರುತ್ತೆ ಅವ್ರಿಗೆ. ಅಂಥವ್ರಿಗೆ ನಾವು ಬೋಟಿಕ್ ಲೆವೆಲ್ ಕ್ಲಾಸ್ನ ಶುರು ಮಾಡಿದ್ದೀವಿ. ಆಲ್ರೆಡಿ ತುಂಬ ಶುರುವಾಗಿ ತುಂಬ ದಿನ ಆಯಿತು. ಇನ್ನು ಕೆಲವ್ರಿಗೆ ಸೇರ್ಕೊಂಡು ಕಲಿತಾ ಇದ್ದಾರೆ, ಕಲ್ತಿದ್ದಾರೆ. ಈಗ ನೀವು ಹೊಸಬ್ರೇನು ಮಾಡಿ, ಇವಾಗೆಲ್ಲ ಅಂಗಡಿ ಲೆವೆಲ್ ಇತ್ತು, ಆ ಲೆವೆಲ್ ಇವಾಗ ಯಾರು ಅಂಗಡಿನ, ಅಯ್ಯೋ ಅಂಗಡಿನ ಬೇಡಪ್ಪ ನಾವು ಬೋಟಿಕಲ್ಲಿ ಹೊಲಿಸ್ತೀವಿ ಅಂತೇಳಿ ಜನಗಳು ಚೇಂಜ್ ಆಗ್ತಾರೆ. ನೀವ್ಯಾಕೆ ಚೇಂಜ್ ಆಗಬಾರ್ದು? ನೀವ್ಯಾಕೆ ಇದ್ದಲ್ಲೇ ಇರಬೇಕು ಅಲ್ವಾ? ಹಂಗಾಗಿ ನೀವು ಅಪ್ಡೇಟ್ ಆಗಿ ಪ್ರತಿಯೊಂದು ಕಾಲ ಬದಲಾದಂತೆ ನಾವು ಬದಲಾಗಬೇಕು. ಅಯ್ಯೋ ಇಲ್ಲಪ್ಪ ನಮ್ಮಮ್ಮ ಇದೇ ಹೇಳ್ಕೊಟ್ರು, ನಮ್ಮ ಮ್ಯಾಮ್ ಇದೇ ಹೇಳ್ಕೊಟ್ರು, ಅದನ್ನೇ ಕಲ್ತ್ಕೊಂಡು ಸೀಮಿತವಾಗಿರ್ತೀವಿ. ಅದು ಕಲ್ತಂಗೆ ಕಲ್ತಂಗೆ ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇರಬೇಕು, ಹೊಸ ಹೊಸ ಡಿಸೈನ್ಸ್ ಕಲಿತಾ ಇರಬೇಕು, ಹೊಸ ಪ್ಯಾಟ್ರನ್ಗಳು ಬಂದಂಗೆ ಬಂದಂಗೆ ನಾವು ಕೂಡ ಚೇಂಜ್ ಆಗ್ತಾ ಹೋಗಬೇಕು. ಓಕೆ, ಈಗ ನೆಕ್ಸ್ಟ್ ಲೆವೆಲ್, ಇವಾಗ ಅಂಗಡಿ ಎಲ್ಲ ಹೋಯಿತು, ಇವಾಗೆಲ್ಲ ನೆಕ್ಸ್ಟ್ ಲೆವೆಲು ಬೋಟಿಕ್ ಲೆವೆಲ್. ಇದರಲ್ಲಿ ಕಟಿಂಗ್ ಸಪ್ರೇಟ್ ಇರುತ್ತೆ, ಅದ್ರ ಜೊತೆಗೆ ಸ್ಟಿಚಿಂಗು ಕೂಡ ಫಿನಿಶಿಂಗ್ ವೈಸ್ ಗುಡ್ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನೀವು ಕಲಿಬೇಕಾದ್ರೆ ಅದೆಲ್ಲ ಕಲ್ತಿರೋರು ಇದಕ್ಕೆ ಸೇರಿಕೊಂಡು ಬೋಟಿಕ್ ಲೆವೆಲ್ ಕ್ಲಾಸ್ನ ತಗೊಳ್ಳಿ. ಇದರಲ್ಲಿ ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ, ರಿಂಕಲ್ಸ್ ಬರಲ್ಲ. ನೋಡಿ ನಾನು ಹಾಕ್ಕೊಂಡಿದ್ದೀನಲ್ಲ, ಯಾವುದೇ ರಿಂಕಲ್ಸ್ ಕೂಡ ಇಲ್ಲ. ಬ್ಯಾಕಲ್ಲೂ ಅಷ್ಟೇ ನೀಟಾಗಿ ಕೂತಿರುತ್ತೆ ಬ್ಯಾಕಾಗಲಿ ಪ್ರತಿಯೊಂದು ಎಲ್ಲ ಬ್ಯಾಕ್ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಾ? ಬ್ಲೌಸು ಅಷ್ಟೇ ಎಷ್ಟು ನೀಟಾಗಿ ಕೂತಿದೆ. ಇದ್ರದ್ದು ಕೂಡ ವಿಡಿಯೋಸ್ ಇರುತ್ತೆ, ಎಲ್ಲವೂ ಕೂಡ ವಿಡಿಯೋಸ್ ಇರುತ್ತೆ ಪ್ರತಿಯೊಂದನ್ನು. ಬ್ಲೌಸು ಯಾವುದೇ ಕಾರಣಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ. ಇದು ಬ್ಯಾಕ್ ಬೋಟ್ನೆಕ್ ಕ್ಲೋಸ್ ಆಗಿದೆ, ಬಿದ್ದೋಗಲ್ಲ ಇಲ್ಲ. ಮಾಮೂಲಿ ನಾನು ಬ್ರಾಡ್ ಒಂದು ಬಾಹುಬಲಿ ಮಧುಬಾಲ ಡಿಸೈನ್ಸಲ್ಲಿ ಒಂದು ಬ್ಲೌಸ್ ಹಾಕ್ಕೊಂಡಿದ್ದೆ. ನೆಕ್ಕು ತುಂಬ ಹಗ್ಲ ಕೊಟ್ಟಿದ್ದೀನಿ, ಬ್ಯಾಕಲ್ಲಿ ತುಂಬ ಬ್ರಾಡ್ ಕೊಟ್ಟಿದ್ದೀನಿ, ಫ್ರಂಟಲ್ಲೂ ತುಂಬ ಬ್ರಾಡು, ಬ್ಯಾಕಲ್ಲೂ ಬ್ರಾಡ್ ಕೊಟ್ಕೊಂಡು ಒಂದು ಬ್ಲೌಸ್ ಹೊಲ್ದಿದ್ದೀನಿ. ಅದು ಶಾರ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ನೋಡಿರ್ತೀರೋ ಇಲ್ಲೋ ಗೊತ್ತಿಲ್ಲ. ಅದು ಕೂಡ ಇರುತ್ತೆ. ಅಷ್ಟು ಬ್ರಾಡ್ ಕೊಟ್ಕೊಂಡ್ರು ಕೂಡ ಇಷ್ಟೇ ಶೋಲ್ಡರ್ ಇರುತ್ತೆ, ಒಂದು ಚೂರು ಶೋಲ್ಡರ್ ಡ್ರಾಪ್ ಆಗಲ್ಲ. ಹೆಂಗೆ? ಅದು ಕಟಿಂಗು ಸಪ್ರೇಟ್ ಇರುತ್ತೆ, ಸ್ಟಿಚಿಂಗು ಸಪ್ರೇಟ್ ಇರುತ್ತೆ. ಮೆಜರ್ಮೆಂಟ್ ವೈಸ್ ಪ್ರತಿಯೊಂದು ಲೆಕ್ಕದಲ್ಲಿ ಇದಕ್ಕೆ ಸ್ವಲ್ಪ ಲೆಕ್ಕ ಬರಬೇಕು. ಮ್ಯಾಮ್ ನಾವು ಓದಿಲ್ಲ, ನಮಗೇನು ಅರ್ಥ ಆಗಲ್ಲ ಅಂದರೆ ಇದನ್ನು ಕಲಿಯೋಕ್ಕಾಗಲ್ಲ. ಕಾರಣ ಏನಕ್ಕೆ ಅಂದರೆ ಇದರಲ್ಲಿ ಕ್ಯಾಲ್ಸಿಲಿ ಪ್ರತಿಯೊಂದು ಲೆಕ್ಕನೂ ಮಾಡ್ಕೋಬೇಕು. ಲೆಕ್ಕದಲ್ಲೇನೆ ಈ ಮೆಜರ್ಮೆಂಟ್ ಬರೋದು. ಪಿನ್ ಟು ಪಿನ್ ಚೆಸ್ಟ್ ಮೆಜರ್ಮೆಂಟಲ್ಲಿ ಡಿವೈಡ್ ಬರುತ್ತೆ, ಶೋಲ್ಡರ್ ಮೆಜರ್ಮೆಂಟಲ್ಲಿ ಎಲ್ಲದನ್ನು ಮೆಜರ್ಮೆಂಟ್ ಬರ್ಕೊಂಡು ಅದಕ್ಕೆ ತಕ್ಕಂಗೆ ಲೆಕ್ಕದಲ್ಲಿ ಕೂಡ ಇದು ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ನ ಹೊಲಿಬೇಕಾಗತ್ತೆ. ಹಂಗಾಗಿ ಇದ್ರಲ್ಲಿ ಲೆಕ್ಕ ಕಂಪಲ್ಸರಿ ಬರಲೇಬೇಕು. ಲೆಕ್ಕ ಅಂದರೆ ಮಗ್ಗಿ ಎಲ್ಲ ಬರಬೇಕಾ ಅದೆಲ್ಲ ಏನಿಲ್ಲ. ಒಂದು ಕ್ಯಾಲ್ಸಿ ಕಮ್ಮಿ ಎಲ್ಲ ಮೊಬೈಲಂತೂ ಇದ್ದೇ ಇರುತ್ತೆ. ಇಲ್ಲ ಒಂದು ಕ್ಯಾಲ್ಸಿ ಪರ್ಚೇಸ್ ಮಾಡಿಕೊಂಡ್ರು ಆಯಿತು, ಇಲ್ಲ ಮೊಬೈಲಲ್ಲೇ ಕ್ಯಾಲ್ಸಿ ಇರೋದ್ರಿಂದ ಅದರಲ್ಲೇ ನಾವು ಇದು ಮಾಡಿಕೊಂಡ್ರೆ ನಿಮ್ಗೆ ಎಷ್ಟು ಬೇಕು ಡಿವೈಡೆಡ್ ಬೈ 4 ಡಿವೈಡೆಡ್ ಬೈ 6 ಎಲ್ಲ ಬರುತ್ತೆ. ಅವಾಗ ನೋಡ್ಕೊಂಡು ಪಟ್ ಪಟ್ ಅಂತ ಮಾಡ್ಕೊಂಬಿಟ್ರೆ ನಿಮಗೆ ಲೆಕ್ಕದಲ್ಲಿ ಬಂದೋಯ್ತು ಅಂದರೆ ಯಾವುದೇ ಮೆಜರ್ಮೆಂಟ್. ಇವಾಗ ನೀವು ಕೇಳ್ತೀರಾ ಚಾರ್ಟ್ ಕೊಡಿ ಮ್ಯಾಮ್ ನಮ್ಮ ಸೈಜ್ ವೈಸು, ಅದರಲ್ಲಿ ಯಾವ ಚಾರ್ಟು ಬೇಕಾಗಿಲ್ಲ, ನೀವೇ ಕ್ರಿಯೇಟ್ ಮಾಡ್ಬೋದು. ಯಾವ್ಯಾವ ಸೈಜ್ಗೆ ಎಷ್ಟೆಷ್ಟು ಸ್ಲೀವ್ ಆರ್ಮ್ಹೋಲ್ ಆಗಲಿ, ನೆಕ್ ಆಗಲಿ, ಶೋಲ್ಡರ್ ಆಗಲಿ ಎಷ್ಟು ತಗೋಬೋದು ಅಂತ ನೀವೇ ಕಂಡುಹಿಡಿಬೇಕು. ಆ ರೀತಿ ಇರುತ್ತೆ ಬೋಟಿಕ್ ಲೆವೆಲ್ ಮೆಜರ್ಮೆಂಟ್. ಇವಾಗ ಹೇಳ್ತೀರಾ ಮೇಡಮ್, 30 ಸೈಜ್, 32 ಸೈಜ್ ಅವ್ರಿಗೆ, ಮಾಮೂಲಿ ನಾರ್ಮಲ್ ಕಲ್ತಿರೋರೆಲ್ಲ 32 ಸೈಜ್ಗೆ ನೆಕ್ಕು ಶೋಲ್ಡರ್ ಆರ್ಮೋಲ್ ಎಷ್ಟು, 40 ಸೈಜ್ ಅವ್ರಿಗೆ ಎಷ್ಟು ಮ್ಯಾಮ್ ಅಂತೇಳಿ ಕಾಮನ್ ಮೆಜರ್ಮೆಂಟ್ ಚಾರ್ಟ್ ಇಸ್ಕೊಂತೀರಲ್ವಾ? ಇದರಲ್ಲಿ ಯಾವುದೇ ಚಾರ್ಟ್ ಇರಲ್ಲ, ಎಲ್ಲವಕ್ಕೂ ಲೆಕ್ಕದಲ್ಲೇ ಬರುತ್ತೆ. ಒಂದು ಮೆಜರ್ಮೆಂಟ್ ಹೇಳ್ಕೊಟ್ರೆ ಸಾಕು, ಪ್ರತಿ ಒಂದು ಮೆಜರ್ಮೆಂಟಿಗೆ ಎಷ್ಟೆಷ್ಟು ಇಡಬೇಕು ಅನ್ನೋದು ನಿಮಗೆ ಗೊತ್ತಾಗೋಗುತ್ತೆ. ಅಷ್ಟು ಈಸಿಯಾಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಕೂಡ ಇರಲ್ಲ. ಓಕೆನಾ? ಇನ್ನು ಕೆಲವ್ರು ಅಂತಾರೆ, ಮ್ಯಾಮ್ ನಮಗೂ ಕಲಿಯೋ ಆಸೆ ಇತ್ತು, ನೀವು ಅದು ಒಂದು ತಿಂಗ್ಳುಗಟ್ಟಲೆ ನಮಗೆ ಟೈಮ್ ತೊಗೊಂಡು ಕಲಿಯೋಕ್ಕಾಗಲ್ಲ ಮ್ಯಾಮ್, ಯಾಕಂದರೆ ನಮ್ಗೆ ಎಲ್ಲದೂ ಬರುತ್ತೆ, ಇದು ಒಂಚೂರು ಮೆಜರ್ಮೆಂಟ್ಗಳದ್ದು ಗೊತ್ತಾಗಬೇಕಿತ್ತು ಅಂದರೆ ಒಂದೇ ದಿನದ ಕ್ಲಾಸ್ ಇರುತ್ತೆ. ಬೋಟಿಕ್ ಲೆವೆಲ್ದು ಬೇಸಿಕ್ ಬ್ಲೌಸ್ ಇರುತ್ತೆ. ಲೈನಿಂಗ್ ಬ್ಲೌಸಲ್ಲಿ ಬ್ರಾಡಾಗಿ ರೌಂಡ್ ಶೇಪ್ ತೆಗೆದು ಅದ್ರ ಮೆಜರ್ಮೆಂಟ್ ಹೇಗೆ ತೊಗೊಳೋದು ಅನ್ನೋದು ಕೂಡ ಒಂದಿನ ಕ್ಲಾಸ್ ಮಾಡ್ತೀನಿ. ಯಾಕೆ ಅಂತಂದರೆ ನನ್ನ ಸ್ಟೂಡೆಂಟ್ಸ್ಗಳು ಸಾವಿರಾರು ಜನ ಸ್ಟೂಡೆಂಟ್ಸು ಆಲ್ರೆಡಿ ಇಷ್ಟು ದಿನ ಕಲ್ತಿದ್ದಾರೆ. ಬೋಟಿಕ್ ಲೆವೆಲ್ ಮೆಜರ್ಮೆಂಟ್ಗಳು ತುಂಬ ಜನ ಕಲ್ತಿಲ್ಲ. ಅದಕ್ಕೋಸ್ಕರ ಅವ್ರಿಗೂ ಹೇಳ್ಕೊಟ್ಟಂಗೆ, ತುಂಬ ಜನ ಕೇಳ್ತಾ ಇದ್ದಾರೆ, ಅವ್ರಿಗೂ ಹೇಳ್ಕೊಟ್ಟಂಗೆ ಆಗುತ್ತೆ. ನೀವು ಹೊಸಬ್ರು ಸೇರ್ಕೊಳ್ಳೋರು ಕೂಡ ಸೇರ್ಕೋಬೋದು. ಯಾವತ್ತಿರುತ್ತಪ್ಪ ಅಂತಂದರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಬರೀ ಬೇಸಿಕ್ ಅಷ್ಟೇ ಮ್ಯಾಮ್, ಒಂದು ಬ್ಲೌಸ್ ನನ್ಗೆ ಹೇಳ್ಕೊಡಿ ಸಾಕು, ಯಾಕೆಂದರೆ ಒಂದು ನಾರ್ಮಲ್ ಬ್ಲೌಸ್ ಯಾವುದೇ ಶೋಲ್ಡರ್ ಡ್ರಾಪ್ ಆಗದೆ ನಾರ್ಮಲ್ ಬ್ಲೌಸ್ ಎಲ್ಲ ಬೋಟಿಕ್ ಮೆಜರ್ಮೆಂಟಲ್ಲಿ ಲೆಕ್ಕದಲ್ಲಿ ತಗೊಂಡು ಮೆಜರ್ಮೆಂಟ್ ಹೇಳ್ಕೊಡಿ ಅಂತನ್ನೋರು 20, 21, 22, 23ನೇ ತಾರೀಕು 3-4 ದಿನ ಕ್ಲಾಸಸ್ ತೊಗೊತೀನಿ. ಇದೇ ಕ್ಲಾಸಸ್ನ ಕಟಿಂಗು ಮತ್ತು ಸ್ಟಿಚಿಂಗು 2 ದಿನ ನಿಮಗೆ ಕ್ಲಾಸಸ್ ಕೊಡ್ತೀನಿ. ಹಂಗಾಗಿ 2 ದಿನ ಕ್ಲಾಸ್ನ ನೀವು ಅಟೆಂಡ್ ಮಾಡಿ ಕಲ್ತ್ಕೋಬೋದು. ರೆಗ್ಯುಲರ್ ನಾವು ಕಂಟಿನ್ಯೂಸ್ ಆಗಿ ಇಲ್ಲ ಮ್ಯಾಮ್ ನಾವು ತಿಂಗ್ಳುಗಟ್ಟಲೆ ತೊಗೊತೀವಿ ಅಂದರೆ ನೀವು ತೊಗೋಬೋದು. ಯಾಕೆ ಇದನ್ನು ಆಪ್ಷನ್ ನಿಮಗೆ ಕೊಟ್ಟಿದ್ದೀನಿ ಅಂತಂದರೆ, ಈಗ ತುಂಬ ಜನ ನನ್ನ ಸ್ಟೂಡೆಂಟ್ಸೇ ಸಾವಿರಾರು ಜನ ಇದ್ದಾರೆ. ಅವರಲ್ಲಿ ತುಂಬ ಜನ ಕೇಳ್ತಾ ಇದ್ರು ಕೂಡ, ಅವರು ನೋಡು ಮೇಡಮ್ ನಮ್ಗೆ ಇದು ಕೇಳಿ ಹೇಳ್ಕೊಡಿ, ಇಲ್ಲ ವೀಡಿಯೋಸ್ ಆದರೂ ಕಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಹಾಗಾಗಿ ವೀಡಿಯೋಸು ಇರುತ್ತೆ, ಅದ್ರ ಜೊತೆಗೆ ಲೈವ್ ಕ್ಲಾಸು ಇರುತ್ತೆ. ನೀವು ಸೇರಿಕೊಂಡು ಒಂದು ಈ 4 ದಿನ ಇರುತ್ತೆ, 4 ದಿನನೂ ಕ್ಲಾಸಸ್ ಇರಲ್ಲ, 2 ದಿನ ಕ್ಲಾಸ್ ಸಾಕು. ಒಂದಿನ ಪೂರ್ತಿ ನಿಮಗೆ ಮೆಜರ್ಮೆಂಟ್ ವೈಸು ಅದನ್ನು ಹೇಗೆ ತೊಗೋಬೇಕು, ಲೆಕ್ಕದಲ್ಲಿ ಹೇಗೆ ಮಾಡಬೇಕು ಅಂತ ಒಂಚೂರು ಹೇಳ್ಕೊಟ್ರೆ ಸಾಕು. ನೆಕ್ಸ್ಟು ನೀವೇ ಕ್ರಿಯೇಟ್ ಮಾಡ್ತೀರಾ. ಎಷ್ಟೇ ಸೈಜ್ ಬಂತು ಅಂತಂದರೆ, ಈಗ 40 ಸೈಜ್ ಬೇಕಾ ನೀವೇ ಹೇಳ್ತೀರಾ, ಮೇಡಮ್ ಇಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತೇಳಿ. ಆಮೇಲೆ 32 ಸೈಜ್ ಬೇಕಾ ಅದನ್ನು ಕೂಡ ನೀವೇ ಹೇಳ್ತೀರಾ. ಆ ಥರ ಯಾವ ಥರ ಲೆಕ್ಕದಲ್ಲಿ ಮೆಜರ್ಮೆಂಟ್ ತೊಗೋಬೇಕು, ಬಾಡಿ ಮೆಜರ್ಮೆಂಟ್ ಆಗಲಿ, ಬ್ಲೌಸಲ್ಲಿ ಹೆಂಗೆ ಮೆಜರ್ಮೆಂಟ್ ಎಲ್ಲ ತೊಗೋಬೇಕು ಅನ್ನೋದು ಕೂಡ ಬೋಟಿಕ್ ಲೆವೆಲಲ್ಲಿ ಮೆಜರ್ಮೆಂಟು, ಕಟಿಂಗು ಮತ್ತು ಸ್ಟಿಚಿಂಗು ಕಂಟಿನ್ಯೂಸ್ ಆಗಿ 20ನೇ ತಾರೀಕಿಂದ 23 ಅಂದರೆ ಶುಕ್ರವಾರದವರೆಗೂ ಒಂದು ಲೈನಿಂಗ್ ಪ್ಲಂಬರಿ ರೌಂಡ್ ಶೇಪನ್ನೇ ಇದ್ರದ್ದು ಕ್ಲಾಸ್ ಇರುತ್ತೆ. ಯಾರಾದರೂ ಸೇರ್ಕೊಂಡು ಕಲಿತೀವಿ ಅಂದರೂ ಖಂಡಿತ ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಕಲ್ತ್ಕೊಳ್ಳಿ. ಇದೊಂದು ಮಾತ್ರ, ಇದೊಂದು ಬಂತು ಅಂದರೆ ನೀವು ಆಲ್ಮೋಸ್ಟ್ ಎಲ್ಲ ಬ್ಲೌಸು ಕಲ್ತಂಗೆ ಲೆಕ್ಕ. ಕಾರಣ ಏನಪ್ಪ ಅಂದರೆ ಫಿನಿಶಿಂಗ್ ಬಂದ್ಬಿಡುತ್ತೆ. ನೀವು ಎಷ್ಟೇ ಡಿಸೈನ್ ಹೊಲ್ದ್ರೂ ಫಿನಿಶಿಂಗ್ ಹಾಳಾಯ್ತು ಅಂದರೆ ಶೋಲ್ಡರ್ ಡ್ರಾಪ್ ಆಗಿರಲಿ, ಮತ್ತು ಸ್ಟಿಚಿಂಗ್ ವೈಸ್ ಫಿನಿಶಿಂಗ್ ಆಗಿರಲಿ, ಮೆಜರ್ಮೆಂಟ್ ತೊಗೊಳೋದ್ರಲ್ಲಿ ಹಾಳು ಮಾಡ್ಕೊಳ್ಳೋದಾಗಿರ್ಲಿ, ಇದೇನು ಪ್ರಯೋಜನ? ನೀವು ಎಷ್ಟೇ ಡಿಸೈನ್ಸ್ ಹೊಲ್ದ್ರೂ ಶೋಲ್ಡರ್ ಡ್ರಾಪ್ ಆಯಿತು ಅಂದರೆ ಇದು ಏನು ರೀ ಚೆನ್ನಾಗೇ ಹೊಲ್ದಿಲ್ಲ ಅಂತಾರೆ, ಇಲ್ಲ ಇಲ್ಲಿ ಲೂಸ್ ಬಂತು ಅಂದರೆ ಅಯ್ಯೋ ಚೆನ್ನಾಗೇ ಇಲ್ಲ ಅಂತಾರೆ. ಅದ್ರ ಬದಲು ಇದೊಂದು ಕ್ಲಾಸ್ ಕಲ್ತ್ರೆ ಸಾಕು, ಆರಾಮಾಗಿ ನೀವು ಆ ಡಿಸೈನ್ಸ್ಗಳು ಅದನ್ನೇ ಬೇಕಾದರೂ ಮಾಡಿಕೊಂಡು ನೀವು ಕಲ್ತ್ಕೋಬೋದು. ಇಲ್ಲ ಮ್ಯಾಮ್ ನಾವು ಫುಲ್ ಫಿನಿಶಿಂಗ್ ಇದನ್ನೇ ಚೆನ್ನಾಗಿ ಕಲ್ತ್ಕೊಂಡು ನಾವು ನೆಕ್ಸ್ಟ್ ಬೋಟಿಕ್ ಓಪನ್ ಮಾಡ್ಕೊತೀವಿ, ಇಲ್ಲಾಂದರೆ ನಾವು ಸ್ಟ್ಯಾಂಡರ್ಡ್ ಲೆವೆಲಲ್ಲೇ ನಾವು ಕಲಿತೀವಿ ಅಂತಂದರೆ ಕಂಟಿನ್ಯೂಸ್ ಆಗಿ ಕಲಿಬೋದು. ಇದರಲ್ಲಿ boat neck, prince cut, IV neck, collar neck ಪ್ರತಿಯೊಂದನ್ನು ಡಿಸೈನ್ಸ್ ಇರುತ್ತೆ, ಬ್ಯಾಕ್ ಹುಕ್ದಿರುತ್ತೆ. ಇದಕ್ಕೂ ಕೂಡ ತುಂಬ ಪ್ಯಾಟರ್ನ್ಗಳು ಬರುತ್ತೆ, ಮಧುಬಾಲ ಡಿಸೈನ್ಸ್ ಬರುತ್ತೆ. ಎಲ್ಲವೂ ಸಪ್ರೇಟಾಗಿ cutting, stitching with patch work designs, different different patch work designs ನಿಮಗೆ ತೋರಿಸ್ತಿದ್ದೀನಿ ನೋಡಿ. Different different patch work designs ಕೂಡ ಬರುತ್ತೆ. ನೀವು ನೀಟಾಗಿ ಕಲ್ತ್ಕೊಂಡು ಮಧುಬಾಲ ಡಿಸೈನಲ್ಲಿ ಎರಡು ಬರುತ್ತೆ, ಒಂದು ಪ್ರಿನ್ಸಸ್ ಕಟ್ದು ಮಧುಬಾಲ ಡಿಸೈನ್ ಬರುತ್ತೆ, ಒಂದು ನಾರ್ಮಲ್ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಅದು. ಎರಡನ್ನೂ ಹೇಳ್ಕೊಡ್ತೀವಿ. ಯಾವತ್ತಿನ ಕ್ಲಾಸ್ ಯಾವತ್ತಿರುತ್ತೋ ಅದನ್ನು ಶಾರ್ಟ್ ವಿಡಿಯೋ ಅಬ್ಸರ್ವ್ ಮಾಡ್ತಾ ಇರಿ, ಅದನ್ನು ಹಾಕ್ತಾ ಇರ್ತೀನಿ. ಇಲ್ಲ ಡೇಟ್ ಯಾವತ್ತು ಅಂತ ಹೇಳ್ತೀನಿ. ಆ ಡೇಟಲ್ಲಿ ನೀವು ಕ್ಲಾಸಿಗೆ ಸೇರಿಕೊಂಡು ನಿಮ್ಗೆ ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡಿಕೊಂಡು ಕೂಡ ನೀವು ಆ ಕ್ಲಾಸ್ನ ತಗೋಬೋದು. ಓಕೆನಾ? ಅರ್ಥ ಆಯ್ತಲ್ವ ನಾನು ಹೇಳಿದ್ದು? ಖುಷಿಯಾಗಿರುತ್ತೆ. ಯಾಕಂದರೆ ಹೋದ ಸಲನೇ ತುಂಬ ಜನ ಕೇಳಿದರು, ಮ್ಯಾಮ್ ಮಧುಬಾಲ ಡಿಸೈನ್ಸ್ ಹೇಳ್ಕೊಡಿ ಅಂತ. ಹೋದ ಸಲ ನನಗೆ ವೀಡಿಯೋಸ್ ಮಾಡಿ ನಿಮಗೆ ಟೈಮ್ ಸೆಟ್ ಮಾಡ್ಕೊಂಡು ನನಗೆ ಕ್ಲಾಸ್ ಮಾಡಿ ಅದನ್ನು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಪೆಂಡಿಂಗ್ ಇಟ್ಟಿದೆ. ಇವಾಗೆಲ್ಲ ವೀಡಿಯೋಸು ರೆಡಿ ಇರೋದ್ರಿಂದ ನಾವು ಯಾವ ಡೇಟಿಗೆ ಹೇಳ್ತೀವೋ ಅದಕ್ಕೆ ನೀವು ಅಡ್ಮಿಷನ್ ಆಗಿದ್ದು ಹಿಂದಿನ ದಿನನೇ ನಾವು ವೀಡಿಯೋಸ್ ಕಳಿಸ್ತೀವಿ. ಅದು ನೋಡ್ಕೊಂಡು ಪ್ರಿಪೇರ್ ಆಗ್ಬಿಟ್ಟು ನೀವು ಮಾರನೇ ದಿನ ಕ್ಲಾಸಿಗೆ ಬಂದರೆ ಆರಾಮ್ಸೆ ನಮಗಿನ ಮುಂಚೆ ನೀವು ಹೇಳ್ತೀರ, ಮ್ಯಾಮ್ ಇದಿಷ್ಟೇನಾ, ಅಯ್ಯೋ ಇಷ್ಟು ನಮ್ಗೆ ಗೊತ್ತೇ ಇರಲಿಲ್ಲ, ಎಷ್ಟೊಂದು ಚೆನ್ನಾಗಿದೆ ಇದು ಡಿಸೈನು, ಕಟ್ಟಿಂಗು ಹಾಕ್ಕೊಂಡಾಗ ಫಿನಿಶಿಂಗ್ ಮಾತ್ರ ಗುಡ್. ಇದು ನೋಡಿ ಎಷ್ಟು ನೀಟಾಗಿ ಕೂತಿದೆ, ನಾವೇನೋ ಒಳಗಡೆ ಹಾಕ್ಕೊಳ್ಳಿಲ್ಲ ಅಂದರೂ ಕೂಡ ಅಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸ್ಗಳು. ಕಪ್ಸ್ ಆಗಲಿ ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು ಬೋಟಿಕ್ ಲೆವೆಲಲ್ಲಿ. ನೀವು ನಾರ್ಮಲ್ ಲೆವೆಲ್ ಬ್ಲೌಸ್ ಹೊಲ್ಕೊಂಡು ತುಂಬ ಜನ ಕಂಪ್ಲೇಂಟ್ಸ್ಗಳು ಹೇಳ್ತಾ ಇರ್ತಾರಲ್ವಾ, ಇದೇನ್ರಿ ಹಿಂಗೆ ಹೊಲ್ದಿದ್ದೀರಾ, ಸೈಡಲ್ಲಿ ಫಿಟ್ಟಿಂಗ್ ಸರಿ ಇಲ್ಲ, ಬ್ಯಾಕಲ್ಲಿ ರಿಂಕಲ್ಸ್ ಬರ್ತಿದೆ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಕಂಪ್ಲೇಂಟ್ಗಳು ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗಿದೆ ಅಲ್ವಾ? ಎಲ್ಲ ಬಿಟ್ಟಾಕಿ ಇದು ಕ್ಲಾಸ್ ತೊಗೊಳ್ಳಿ, ಆರಾಮಾಗಿ ಕಲ್ತ್ಕೊಳ್ಳಿ. ತಿಂಗ್ಳುಗಟ್ಲೆನೇ ಬರಬೇಕು ಅಂತಿಲ್ಲ. ಈ ದಿನ ಈ ಸಲ ಮಾತ್ರ ಈ 4 ದಿನ ಕೊಟ್ಟಿರ್ತೀನಿ. ಆ 4 ದಿನದಲ್ಲಿ ಯಾವತ್ತಾದ್ರೂ ಬಂದು ನೀವು ಕ್ಲಾಸಿಗೆ ಸೇರಿಕೊಂಡು 2 ದಿನ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ನೀವು ಆರಾಮಾಗಿ ಕಲ್ತ್ಕೊಂಡು ಹೋಗ್ಬೋದು. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡೋರು ಮೇಡಮ್ ಇಲ್ಲ ತಿಂಗಳು ಪೂರ್ತಿ ನಾವು ಕಂಟಿನ್ಯೂ ಮಾಡ್ತೀವಿ ಸೇರ್ಕೊತೀವಿ ಅಂದರೆ ಆರಾಮಾಗಿ ಸೇರ್ಕೊಳ್ಳಿ. ಇದರಲ್ಲೆಲ್ಲದೂ ಬರುತ್ತೆ, ಪ್ರತಿಯೊಂದನ್ನು ಏನೇನು ಬರುತ್ತೆ ಅಂತ ನೀವು ಇಂಟ್ರೆಸ್ಟ್ ಇರೋರು ಕೇಳಿ ಒಂದು ಪೂರ್ತಿ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಓಕೆನಾ? ಅರ್ಥ ಆಯ್ತಲ್ವ ನಾನು ಹೇಳಿದ್ದು? ಸರಿ ಕಣ್ರ, ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂದರೆ ಅಡ್ಮಿಷನ್ ಶುರುವಾಗಿದೆ. ಮೊನ್ನೆ ಎಲ್ಲ ಸೇರಿ ಹಾಕಿದೆ, ತುಂಬ ಜನ ಸೇರ್ಕೊತಾ ಇದ್ದಾರೆ. ನೀವು ನೋಡದೇ ಇರೋರು ಅಡ್ಮಿಷನ್ ಆಗಿಬಿಟ್ಟು ನೀವು ಕೂಡ ಸೇರಿಕೊಂಡು ಆರಾಮಾಗಿ ಕಲ್ತ್ಕೊಂಡು ಯಾವುದೇ ಪ್ರಾಬ್ಲಮ್ ಬಲ್ದಂಗೆ ಬ್ಲೌಸ್ ಹೊಲ್ಕೊಳ್ಳಿ. ಅಮೌಂಟನ್ನ ಜಾಸ್ತಿ ತೊಗೊಳ್ಳಿ. ನಾರ್ಮಲ್ ಬ್ಲೌಸ್ ಹೊಲ್ದು ಬೋಟಿಕ್ ಲೆವೆಲ್ ಮೆಜರ್ಮೆಂಟ್ ಬ್ಲೌಸ್ ಎರಡೂ ಹೊಲ್ದು ನೀವೇ ಹಾಕ್ಕೊಂಡು ನೋಡಿ, ನಿಮಗೇನೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾರ್ಮಲ್ ಬ್ಲೌಸ್ ಹೆಂಗೆ ಹಾಕ್ಕೊಂಡಾಗ ಯಾವ ಥರ ಫೀಲ್ ಆಗುತ್ತೆ, ಈ ಬೋಟಿಕ್ ಲೆವೆಲ್ ಮೆಜರ್ಮೆಂಟ್ ಬ್ಲೌಸ್ ಹೊಲ್ದಾಗ ಯಾವ ರೀತಿ ಫೀಲ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವು ಅವ್ರಿಗೆ ತೋರಿಸ್ಬಿಟ್ಟು ದುಡ್ಡು ಜಾಸ್ತಿ ಕೇಳ್ಬೋದು. ನೋಡ್ರಮ್ಮ, ಈ ಡಿಸೈನ್ ಬೋಟಿಕ್ ಲೆವೆಲಲ್ಲಿ ಹೊಲಿತಾ ಇದ್ದೀನಿ ನಾನು, ಅಮೌಂಟ್ ಜಾಸ್ತಿ ಇರುತ್ತೆ, ಒಂದು 200 ರೂಪಾಯಿ. ಈಗ ಮಾಮೂಲಿ ಇವಾಗ ನಾರ್ಮಲ್ ಬ್ಲೌಸ್ ನೀವು ಎಷ್ಟಪ್ಪ ತೊಗೊತಿದ್ದೀರಾ? ಮನೇಲಿ ಹೊಲಿಯೋರು ಒಂದು 350 ತೊಗೊತಾ ಇದ್ದೀರಾ? ಓಕೆ, ಇವಾಗ ನೀವು 500 ರೂಪಾಯಿ ಮಾಡಬೇಕಾಗುತ್ತೆ. ಮ್ಯಾಮ್ ನಮ್ಮ ಕಡೆ ಕೊಡಲ್ಲ ಮ್ಯಾಮ್ ಅಂತಂದರೆ ಏನಿಲ್ಲ, ಎಲ್ಲ ಕಡೆನೂ ಕೊಡ್ತಾರೆ. ಬ್ಲೌಸ್ ಚೆನ್ನಾಗಿತ್ತು ಅಂದರೆ. ಬ್ಲೌಸ್ ಕೆಡಿಸ್ತಾ ಇದ್ರೆ ಏನು ಮಾಡ್ತಾರೆ, 350 ಅಲ್ಲ ನಿಮ್ಗೆ 250ನೂ ಕೊಡಲ್ಲ, ರೇಟ್ ಕಮ್ಮಿ ಮಾಡ್ತಾರೆ. ಕೊಡೋ ಟೈಮಲ್ಲಿ ಜಗಳಾಡ್ಕೊಂಡು ಅದರಲ್ಲಿ ಇನ್ನೂ ಕಮ್ಮಿ ಮಾಡಿ ಕೊಟ್ಟೋಗ್ತಾರೆ.
ನೀವು ಹೊಲಿಯೋದು ಕರೆಕ್ಟಾಗಿತ್ತು ಅಂದರೆ ಅವರೇ ಕೊಡ್ತಾರೆ, ಇಲ್ಲಾಂದರೆ ಹೊಲಿಯಲ್ಲ. ನೀವು ಯಾವಾಗ ಚೆನ್ನಾಗಿ ನೀವು ಹಾಕ್ಕೊಂಡು ಓಡಾಡ್ತಾ ಇದ್ರೆ ನೋಡಿ, ಅಯ್ಯೋ ಇಷ್ಟು ಚೆನ್ನಾಗಿ ಹೊಲಿತಾರೆ, ಆಯಿತು 100 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ನನಗೆ ಇದೇ ಲೆವೆಲ್ ಹೊಲ್ಕೊಡಿ ಅಂದ್ಬಿಟ್ಟು ಅವರೇ ಕಂಟಿನ್ಯೂ ಮಾಡ್ತಾರೆ. ನಿಮ್ಮ ದುಡ್ಡು ಜಾಸ್ತಿ ಆಗುತ್ತೆ, ನಿಮ್ಮ ಲೆವೆಲ್ಲು ಚೇಂಜ್ ಆಗುತ್ತೆ. ಓಕೆ, ನಾನು ಹೇಳಿದ ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ಯಾರ್ಯಾರು ಸೇರ್ಕೋಬೇಕು ಅಂದರೆ ಪಟ ಪಟ ಅಂತ ಈ ಫೋನ್ ನಂಬರ್ಗೆ ಕರೆ ಮಾಡಿ. ಫೋನ್ ನಂಬರ್ ತುಂಬ ಸಲ ಕೊಟ್ಟಿದ್ದೀನಿ, ಇನ್ನೂ ಒಂದು ಸಲ ಕೊಡ್ತಾ ಇದ್ದೀನಿ. ಈ ನಂಬರಿಗೆ ಕರೆ ಮಾಡಿಬಿಟ್ಟು ನೀವು ಅಡ್ಮಿಷನ್ ತಗೊಳ್ಳಿ. ಏಕೆಂದರೆ ನಾಳೆಯಿಂದಲೇ ಕ್ಲಾಸಸ್ ಶುರುವಾಗುತ್ತೆ. ನಾನು ವೀಡಿಯೋ ಮಾಡೋದು ಲೇಟ್ ಆಯಿತು, ನಾನು ಹೊರಗಡೆ ಹೋಗಿದ್ದೆ, ಹಂಗಾಗಿ ನಿನ್ನೆ ಬಂದೆ, ಬಂದು ರೆಸ್ಟ್ ತೊಗೊಂಡು ಇವತ್ತು ವೀಡಿಯೋ ಮಾಡಿ ಇವತ್ತು ಬಿಡ್ತಾ ಇರೋದು. ಹಂಗಾಗಿ ನಿಮಗೆ ವೀಡಿಯೋ ಮಾಡೋದು ಲೇಟ್ ಆಗಿದೆ. ನಾಳೆಯಿಂದಲೇ ನೋಡಿಲ್ದವರು ನಿಮಗೆ 23ರವರೆಗೂ ಟೈಮ್ ಇರುತ್ತಲ್ವ, ಸೊ ಒಂದು ನಾಲ್ಕೈದು ದಿನದಲ್ಲಂತೂ ನೋಡೇ ನೋಡ್ತೀರಾ. ಸೇರ್ಕೊಳ್ಳಿ, ನಿಮಗೆ 2 ಡೇಸ್ ಕ್ಲಾಸಸ್ ತೊಗೊಂಡು ವೀಡಿಯೋಸು ಕಳಿಸ್ತೀವಿ. ಅದ್ರ ಜೊತೆಗೆ 2 ದಿನ ಕ್ಲಾಸಸ್ ಮಾಡಿ ಇದು ಈ ವಾರ ಪೂರ್ತಿ ನಾನು ಬೇಸಿಕ್ ಕ್ಲಾಸೇ ಇರುತ್ತೆ. ಅಂದ್ ಮೇಡಮ್ ನಾವು ಸೇರ್ಕೊಳ್ಳೋರು ಮತ್ತು ನಮಗೂ ವಾರ ಪೂರ್ತಿ ಹೇಳ್ಕೊಡ್ತೀರ ಅಂದ್ರೆ ಖಂಡಿತ ಹೇಳ್ಕೊಡ್ತೀವಿ. ಕಾರಣ ಏನು ಅಂದರೆ, ಮೈನ್ ಲೈನಿಂಗ್ ಬ್ಲೌಸ್ ಚೆನ್ನಾಗಿ ಬಂತು ಅಂದರೆ, ನೀವು ಹೊಲಿಯೋ ಬ್ಲೌಸ್ ಪರ್ಫೆಕ್ಟಾಗಿ ಬಂತು, ನೀವು ಎಷ್ಟು ಡಿಸೈನ್ಸ್ ಆದರೂ ಕಲಿಬೋದು. ಕಂಟಿನ್ಯೂಸ್ ಆಗಿ ಸೇರ್ಕೊ. ಸಪೋಸ್ ಇವತ್ತು 20ನೇ ತಾರೀಕು ನೀವು ಕ್ಲಾಸಿಗೆ ಸೇರ್ಕೊತೀವಿ ಅಂದರೆ ನೆಕ್ಸ್ಟ್ ಮಂತ್ 20ಲ್ಲ, ನಾನು ಎಷ್ಟು ಕೋರ್ಸ್ ಕಂಪ್ಲೀಟ್ ಮಾಡ್ತೀನಿ ಅಂತ ಎಷ್ಟು ಲೀಸ್ಟ್ ಕೊಟ್ಟಿರ್ತೀನೋ ಅಷ್ಟು ಲೀಸ್ಟ್ ಕಂಪ್ಲೀಟ್ ಮಾಡೋವರೆಗೂ ನೀವು ನನ್ನ ಜೊತೆ ಇರ್ತೀರ. ಅದು ಒಂದು ತಿಂಗಳಾಗ್ಬೋದು, ತಿಂಗಳ ಮೇಲೆ ಒಂದು 10 ದಿನ, ಒಂದು ವಾರ ಎಕ್ಸ್ಟ್ರಾ ಆದ್ರೂ ಪರವಾಗಿಲ್ಲ, ಅಷ್ಟು ಕಂಪ್ಲೀಟ್ ಮಾಡ್ತೀನಿ. ಏಕೆಂದರೆ ನೀವು ಮಾಡಿ ನನಗೆ ತೋರಿಸ್ಬೇಕು, ನಿಮಗೂ ಸಮಾಧಾನ ಆಗಬೇಕು, ನಮ್ಮ ಹುಡುಗಿರು ಕಲ್ತರು ಅಂತ ನಮಗೆ ಸಮಾಧಾನ ಆಗಬೇಕಲ್ವಾ. ಆಲ್ರೆಡಿ ನನ್ನ ಹತ್ರ ಕಲ್ತಿರೋರಿಗೆ ಗೊತ್ತಿರುತ್ತೆ, ಮ್ಯಾಮ್ದು ಹೌದು ಮ್ಯಾಮ್ ಇನ್ನೂ ಒಂದು ವಾರ ಎಕ್ಸ್ಟ್ರಾನೇ ತಗೊತಾರೆ ಅಂತ ಗೊತ್ತಿಲ್ದವ್ರಿಗೆ ಹೇಳ್ತಾ ಇರೋದು. ನೀವು ನಾನು ಇಷ್ಟು ಲೀಸ್ಟ್ ಕೊಟ್ಟಿರ್ತೀನಿ, ಇಷ್ಟೇ ಇಷ್ಟು ಡಿಸೈನ್ಸ್ ಇರುತ್ತೆ ಅಂತೇಳಿ ನೀವು ಯಾರ್ಯಾರಿಗೆ ಬೇಕು ಅನ್ನೋರು ಕಳಿಸ್ಕೊತೀರಲ್ಲ ವಾಟ್ಸಪ್ಪಿಗೆ, ಅಷ್ಟು ಡಿಸೈನ್ಸ್ಗಳ್ನ ನಿಮಗೆ ಹೇಳ್ಕೊಡ್ತೀವಿ. ಹೇಳ್ಕೊಟ್ಟು ನೀವು ಮಾಡಿ ತೋರಿಸಿದ್ಮೇಲೆ ನಿಮ್ಮ ಕ್ಲಾಸ್ನ ನಾನು ಕ್ಲೋಸ್ ಮಾಡೋದು. ಈ 20ನೇ ತಾರೀಕು ನೆಕ್ಸ್ಟ್ 20ಕ್ಕೆ ಕ್ಲೋಸ್ ಮಾಡ್ತೀನಾ? ಇಲ್ಲ. ನೀವು ಕಂಪ್ಲೀಟ್ ಮಾಡಿದ್ಮೇಲೆ ನೀವು ಇಷ್ಟು ಡಿಸೈನ್ಸು ನಾನು ಏನು ಹೇಳ್ಕೊಟ್ಟಿರ್ತೀನೋ ಅಷ್ಟು ಡಿಸೈನ್ಸು ನಾನು ಕಲಿಸಿ ನೀವು ಕಲ್ತ್ಕೊಂಡು ಕಂಪ್ಲೀಟ್ ಮಾಡಿದ್ಮೇಲೆ ಒಂದು ತಿಂಗಳಾಗ್ಬೋದು, ಒಂದು ತಿಂಗಳ ಮೇಲೆ 10 ಡೇಸ್, ಒಂದೂವರೆ ತಿಂಗಳಾದರೂ ಪರವಾಗಿಲ್ಲ, ನಿಮ್ಮ ಕೋರ್ಸು ಕಂಪ್ಲೀಟ್ ಮಾಡಬೇಕು. ಕಾರಣ ಏನಕ್ಕೆ ಅಂದರೆ, ನಾನು ಫಸ್ಟೆಲ್ಲ ಒಂದು ತಿಂಗಳು ಕಂಪ್ಲೀಟ್ ಮಾಡ್ತಿದ್ವಿ ಅಲ್ವಾ, ಅದು ನಾರ್ಮಲ್ ಆಗಿತ್ತು. ಇದು ಬೋಟಿಕ್ ಲೆವೆಲ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು. ನಾರ್ಮಲ್ ಕ್ಲಾಸವ್ರಿಗೆಲ್ಲ ಒಂದು ತಿಂಗಳೇ ಇರ್ತಾವ್ರು, ಆರಾಮಾಗಿ ಕಲಿತಾರೆ. ಯಾಕಂದರೆ ಅದು ನಾರ್ಮಲ್ ಆಲ್ರೆಡಿ ಗೊತ್ತಿರುತ್ತೆ, ಡಿಸೈನ್ಸ್ ಎಲ್ಲ ಪಟ್ಪಟ ಅಂತ ಮಾಡ್ತಾರೆ. ಇದು ಸ್ವಲ್ಪ ಡಿಫ್ರೆಂಟ್ ಇರೋದ್ರಿಂದ ಇವರಿಗೆ ಫಸ್ಟ್ ಟೈಮ್ ಈ ಥರ ಟೈಮ್ ಕೊಡ್ತಾ ಇರೋದು, ನೆಕ್ಸ್ಟ್ ಟೈಮಿಂದ ಇರಲ್ಲ. ಆ್ಯಕ್ಚುಲಿ ಫೀಸು ಅಷ್ಟೇ, ಇವಾಗ ಹೋದ ತಿಂಗಳು ಕಮ್ಮಿ ಮಾಡಿದ್ದೆ, ಈ ತಿಂಗಳು ಸೇಮ್ ಅಮೌಂಟೇ ಇರುತ್ತೆ, ನೆಕ್ಸ್ಟ್ ತಿಂಗಳಿಂದ ಜಾಸ್ತಿ ಇರುತ್ತೆ. ಈ ತಿಂಗಳೇ ಜಾಸ್ತಿ ಅಂತ ಹೇಳಿದ್ದೆ, ಬಟ್ ತುಂಬ ಜನ ನನ್ನ ಸ್ಟೂಡೆಂಟ್ಸ್ಗಳೇ ಕಂಟಿನ್ಯೂಸ್ ಆಗಿ ಅವ್ರು ತೊಗೊತಾ ಇರೋದ್ರಿಂದ ನಾನು ಅವ್ರಿಗೆ ಟೈಮ್ ಕೊಡ್ತಾ ಇರೋದು, ಸೇಮ್ ಅಮೌಂಟೇ ಮಾಡಿರೋದು. ಇಲ್ಲ ಅಂದರೆ ಜಾಸ್ತಿ ಇರ್ತಿತ್ತು. ಕಾರಣ ಇದು ಡಿಫ್ರೆಂಟ್ ಇರುತ್ತೆ, ಅಮೌಂಟು ಜಾಸ್ತಿ. ನಾನೇ ನಿಮಗೆ ತಗೊಳ್ರಪ್ಪ ಅಮೌಂಟು ಅಂತ ಹೇಳ್ಬಿಟ್ಟು ನಾನೇ ಕಮ್ಮಿ ತಗೊಂಡ್ರೆ ಅಲ್ವಾ, ಹಂಗಾಗಿ ಒಂದು ಮೀಡಿಯಮ್ ರೇಟಲ್ಲೇ ತೊಗೊತಾ ಇದ್ದೀನಿ. ಹೇಳ್ಕೊಡೋದು ಅಷ್ಟೇ, ತುಂಬಾ ಒಂದೊಂದು ಡಿಸೈನ್ಗೆ ಎರಡೆರಡು ಪ್ಯಾಟರ್ನ್ ಹೇಳ್ಕೊಡ್ತಾ ಇದ್ದೀನಿ. ಬೇಗ ಬೇಗ ಸೇರಿಕೊಂಡು ಈ ತಿಂಗಳಲ್ಲಿ ನೀಟಾಗಿ ಕಲ್ತ್ಕೊಳ್ಳಿ, ಆಯಿತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.